ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ವಸಿಷ್ಠರು ಸಮಾಧಾನಗೊಳಿಸಿದರು. ಶ್ರೀರಾಮನು ಅಯೋಧ್ಯೆಗೆ ಬರಲು ಒಪ್ಪದಿರಲು ಒಪ್ಪದಿರಲು ಭರತನು ರಾಮನ ಮುಂದೆ ನಿರಾಹಾರನಾಗಿ ಮಲಗಿದುದು. ಶ್ರೀರಾಮನು ಭರತನನ್ನು ಸಮಾಧಾನಗೊಳಿಸಿ ಅಯೋಧ್ಯೆಗೆ ಹೋಗಲು ಆಜ್ಞಾಪಿಸಿದುದು ಎಂಬ ನೂರ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಜಾಬಾಲಿಗಳು ನಾಸ್ತಿಕ ಮತದ ಮೂಲಕ ರಾಮನ ಮನಸ್ಸನ್ನು ವಿಚಲಿತಗೊಳಿಸಲು ಪ್ರಯತ್ನಿಸಿದುದೂ ಆಯಿತು. ವಸಿಷ್ಠರು ಧಾರ್ಮಿಕವಾಗಿಯೇ ಸನಾತನ ಸತ್ಸಂಪ್ರದಾಯವನ್ನು, ಶ್ರೀರಾಮನ ಕುಲ ಪರಂಪರೆಯನ್ನು ಹೇಳಿ ಜ್ಯೇಷ್ಠನಾದವನೇ ರಾಜ್ಯವನ್ನು ಸ್ವೀಕರಿಸಬೇಕೆಂಬುದನ್ನು ಹೇಳಿದ್ದಾಯಿತು. ಶ್ರೀರಾಮನು ಯಾವುದಕ್ಕೂ ಬಗ್ಗದಿರುವಾಗ ಅಂತಿಮವಾಗಿ ಭರತನು ನಿರಶನ ವ್ರತವನ್ನೇ ಆರಂಭಿಸಿಬಿಡುತ್ತಾನೆ. ವಸಿಷ್ಠಸ್ತು ಸತದಾ ರಾಮ ಮುಕ್ತ್ವಾ ರಾಜಪುರೋಹಿತಃ ಅಬ್ರವೀತ್ ಧರ್ಮ ಸಂಯುಕ್ತಂ ಪುನರೇವ ಪರಂ ವಚಃ. ಈ ರೀತಿಯಲ್ಲಿ ವಸಿಷ್ಠರು ಕುಲಧರ್ಮವನ್ನು ಹೇಳಿ ಅದರಂತೆ ನಡೆಯಬೇಕೆಂದು ಹೇಳಿದರೂ ರಾಮನು ಒಪ್ಪುವ ಸೂಚನೆಯು ಕಾಣದಿದ್ದುದರಿಂದ ರಾಜಪುರೋಹಿತರಾದ ವಸಿಷ್ಠುಕ್ತವಾದ ಮತ್ತೊಂದು ಮಾತನ್ನು ರಾಮನಿಗೆ ಹೇಳಿದರು. ಕಾಕುಸ್ಥ, ಭೂಮಿಯಲ್ಲಿ ಹುಟ್ಟಿದ ಮನುಷ್ಯನಿಗೆ ತಂದೆ, ತಾಯಿ, ಆಚಾರ್ಯರೆಂಬ ಮೂವರು ಗುರುಗಳಿರುತ್ತಾರೆ. ಪುರುಷ ಶ್ರೇಷ್ಠನೇ, ತಾಯಿ ತಂದೆಗಳು ಮನುಷ್ಯನಿಗೆ ಜನ್ಮದಾತರು. ಆದರೆ ಆಚಾರ್ಯನು ಜ್ಞಾನವನ್ನು ಉಪದೇಶಿಸುತ್ತಾನೆ. ಆದುದರಿಂದಲೇ ಗುರು ಉಪದೇಶಿಸುತ್ತಾನೆ. ಆದುದರಿಂದಲೇ ಗುರು ಎಂದು ಕರೆಯಲ್ಪಡುತ್ತಾನೆ. ರಾಮ, ನಿನಗೆ ತಿಳಿದಿರುವಂತೆ ನಾನು ನಿಮ್ಮ ತಂದೆಗೆ ಆಚಾರ್ಯನಾಗಿದ್ದೆನು. ಈಗ ನಿನಗೂ ಆಚಾರ್ಯನಾಗಿದ್ದೇನೆ. ನನ್ನ ಮಾತನ್ನು ಕೇಳಿ ಅದರಂತೆ ನಡೆದೆಯಾದರೆ ಸತ್ಪುರುಷರು ಅನುಸರಿಸಿದ ಮಾರ್ಗವನ್ನು ಖಂಡಿತವಾಗಿಯೂ ಉಲ್ಲಂಘಿಸಿದಂತಾಗುವುದಿಲ್ಲ. ಈ ಬ್ರಾಹ್ಮಣ ಸಮೂಹ, ಈ ನಿನ್ನ ಜ್ಞಾತಿ ಬಾಂಧವರು, ಈ ಮಂಡಲೇಶ್ವರರು ಮತ್ತು ಈ ನಿನ್ನ ಸಮಸ್ತ ಪ್ರಜೆಗಳು, ಇವರೆಲ್ಲರನ್ನು ನೀನು ಧರ್ಮದಿಂದ ಪರಿಪಾಲನೆ ಮಾಡುತ್ತಿದ್ದರೆ ಸತ್ಪುರುಷರು ಅನುಸರಿಸಿದ ಧರ್ಮ ಮಾರ್ಗವನ್ನು ಉಲ್ಲಂಘಿಸಿದಂತಾಗುವುದಿಲ್ಲ. ವೃದ್ಧೆಯಾದ ಧರ್ಮಶೀಲೆಯಾದ ನಿನ್ನಗೆ ತಕ್ಕುದಲ್ಲ. ಇವಳ ಮಾತಿನಂತೆ ನಡೆದರೂ, ಇವಳ ಮಾತಿನಂತೆ ನೀನಿಂದು ಅಯೋಧ್ಯೆಗೆ ಹಿಂದಿರುಗಿದರೂ ಸತ್ಪುರುಷರು ಅನುಸರಿಸಿದ ಧರ್ಮ ಮಾರ್ಗವನ್ನು ಉಲ್ಲಂಘಿಸಿದಂತೆ ಆಗುವುದಿಲ್ಲ. ಸತ್ಯ ಧರ್ಮಗಳ ಅನುಷ್ಠಾನದಲ್ಲಿ ಶೂರನಾದ ರಾಘವನೇ, ಅಂಗಲಾಚಿ ಬೇಡುತ್ತಿರುವ ನಿನ್ನ ಆತ್ಮಭೂತನೇ ಆಗಿರುವ ಭೂತನೇ ಆಗಿರುವ ಭರತನ ಮಾತನ್ನು ಪರಿಪಾಲಿಸು. ಹೀಗೆ ಮಾಡುವುದರಿಂದ ಖಂಡಿತವಾಗಿಯೂ ಸತ್ಪುರುಷರ ಮಾರ್ಗವನ್ನು ಉಲ್ಲಂಘಿಸಿದಂತೆ ಆಗುವುದಿಲ್ಲ. ಹೀಗೆ ಕಿವಿಗಳಿಗಿಂಪಾಗುವ ರೀತಿಯಲ್ಲಿ ವಸಿಷ್ಠರು ಹೇಳಿ ಸುಖಾಸೀನರಾಗಲು ಪುರುಷರ್ಷಭನಾದ ರಾಮನು ಹೇಳಿದನು.
ತಾಯಿ ತಂದೆಗಳಿಗಿಂತಲೂ ಸಾಮಾನ್ಯವಾಗಿ ಆಚಾರ್ಯರು ಆ ಸನ್ ತಾಯಿ ತಂದೆಗಳು ಆಚಾರ್ಯನಿಗಿಂತಲೂ ಹೆಚ್ಚು ಪೂಜಾರ್ಹರು. ಉಪನಿಷತ್ತಿನಲ್ಲಿಯೂ ಸಹ ಮೊದಲು ಮಾತೃದೇವೋಭವ, ನಂತರ ಪಿತೃದೇವೋಭವ, ಆ ನಂತರವೇ ಆಚಾರ್ಯ ದೇವೋಭವ ಎಂದು ಹೇಳಲಾಗುತ್ತದೆ. ಹೀಗೆ ಹೇಳಿ ತಾಯಿ ಮತ್ತು ತಂದೆಗಳಿಗೆ ಹೆಚ್ಚು ಪುರಸ್ಕಾರವನ್ನು ಕೊಟ್ಟಿರುತ್ತಾರೆ. ಇದಕ್ಕೆ ಕಾರಣವಿಲ್ಲದೇ ಇಲ್ಲ. ಸರ್ವಧರ್ಮಗಳನ್ನು ಸಂಪಾದಿಸಲು ಅರ್ಹವಾಗಿರುವ, ಸರ್ವ ವಿದ್ಯೆಗಳನ್ನು ಕಲಿಯಲು ಸಮರ್ಥವಾಗಿರುವ, ನಾವು ಧರಿಸಿರುವ ಈ ಶರೀರಕ್ಕೆ ಬೀಜರೂಪರಾದವರು ತಾಯಿ ತಂದೆಗಳು. ಮಗುವು ಹುಟ್ಟಿದ ನಂತರ ತಮಗೆ ಆ ಮಗುವಿನಿಂದ ಪ್ರಯೋಜನವಿರುವುದೋ ಇಲ್ಲವೋ ಎಂಬ ಯಾವುದನ್ನು ವಿವೇಚಿಸದೆ ಅದರ ಪಾಲನೆ ಪೋಷಣೆಗಳಲ್ಲಿಯೇ ತಾಯಿ ತಂದೆಗಳು ಸದಾ ನಿರತರಾಗಿರುತ್ತಾರೆ. ಆ ವಿಷಯವನ್ನೇ ಇಲ್ಲಿ ರಾಮನು ಸ್ಪಷ್ಟವಾಗಿ ಹೇಳು ವಸಿಷ್ಠರಿಗೆ ಹೇಳುತ್ತಿರುವನು. ಪೂಜ್ಯರೇ, ತಾಯಿ ತಂದೆಗಳು ಮೊಟ್ಟಮೊದಲು ಸೀಮಂತ ಪುತ್ರನನ್ನು ಅನೇಕಾನೇಕ ಪೂಜೆ, ಮಂತ್ರ, ಜಪ, ವ್ರತ, ಉಪವಾಸಾದಿಗಳನ್ನು ಮಾಡುತ್ತಾರೆ. ಪುತ್ರ ಪ್ರಾಪ್ತಿಗಾಗಿಯೇ ಇಷ್ಟು ಕಷ್ಟಪಡುವ ತಾಯಿ ತಂದೆಗಳ ಋಣವನ್ನು ಎಷ್ಟು ಸೇವೆ ಮಾಡಿಯಾದರೂ ತೀರಿಸಲು ಸಾಧ್ಯವಿರುವುದೇ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ಹುಟ್ಟಿದ ಮಗುವಿಗೆ ತಾಯಿಯಾದವಳು ತನ್ನ ಪ್ರಸವ ವೇದನೆಗಳೆಲ್ಲ ವೇದನೆಗಳೆಲ್ಲವನ್ನೂ ಕ್ಷಣ ಮಾತ್ರದಲ್ಲಿ ಮರೆತು ಸ್ತನ್ಯವನ್ನು ಕೊಡುತ್ತಾಳೆ. ತನ್ನ ಸುಖ, ನಿದ್ರೆ, ಆಹಾರಗಳೆಲ್ಲವನ್ನೂ ಬದಿಗೊತ್ತಿ ಆಹಾರ ಕೊಡುವುದು, ಬೆಚ್ಚಗೆ ಮಲಗಿಸುವುದು, ಸ್ನಾನ ಮಾಡಿಸುವುದು, ಮೈ ತಿಕ್ಕುವುದು ಮುಂತಾದ ಮಗುವಿನ ಲಾಲನೆ ಪೋಷಣೆಗಳಲ್ಲಿಯೇ ಸರ್ವದಾ ನಿರತಳಾಗಿರುತ್ತಾಳೆ. ತಂದೆಯು ಅನುದಿನವೂ ಮಗನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ತೊದಲು ನುಡಿಗಳನ್ನಾಡುವ ಮಗುವಿನೊಡನೆ ತಾನು ತೊದಲು ಮಾತುಗಳನ್ನಾಡುತ್ತಾ ಮಗುವನ್ನು ಕ್ಷಣ ಕ್ಷಣಕ್ಕೂ ಮುದ್ದಾಡುತ್ತಾ ಅದಕ್ಕೆ ಬೇಕಾದ ಆಟಗಳ ವಸ್ತುಗಳನ್ನು ತಂದುಕೊಟ್ಟು ಬೆಳೆಸುತ್ತಾನೆ. ಇಂತಹ ತಾಯಿ ತಂದೆಗಳ ಋಣವನ್ನು ತೀರಿಸಲು ಇಲ್ಲ. ನನ್ನ ಹುಟ್ಟಿಗೆ ಕಾರಣನಾದ ನಮ್ಮ ತಂದೆ ದಶರಥನು ನನಗೆ ಮೊದಲೇ ಆಜ್ಞೆ ಮಾಡಿರುವನು. ಅವನ ಪ್ರತಿಜ್ಞೆಯಾಗಲಿ ಆಜ್ಞೆಯಾಗಲಿ ಈಗ ಸುಳ್ಳಾಗುವುದಿಲ್ಲ, ಅಥವಾ ಈಗ ಅದು ಸುಳ್ಳಾಗಬಾರದು. ಏಕೆಂದರೆ ಇಲ್ಲಿ ದಶರಥನು ಕೈಕೇಯಿಗೆ ಮಾತು ಕೊಟ್ಟಿರಬಹುದು, ಆದರೆ ಬಹುದು ಆದರೆ ಆ ಮಾತನ್ನು ನಡೆಸಬೇಕಾದುದು ಪುತ್ರನಾದ ಶ್ರೀರಾಮನ ಕರ್ತವ್ಯವಲ್ಲವೇ? ರಾಮನು ಹೀಗೆಂದು ಹೇಳಿದ ನಂತರ ವಿಶಾಲ ವಕ್ಷನಾದ ಮತ್ತು ಬಹು ದುಃಖಿತನಾದ ದುಃಖಿತವಾದ ಮನಸ್ಸಿನಿಂದ ಕೂಡಿದ್ದ ಭರತನು ತನ್ನ ಸಮೀಪದಲ್ಲಿಯೇ ಇದ್ದ ಸುಮಂತ್ರನಿಗೆ ಹೇಳಿದನು, ಸುಮಂತ್ರ, ನೀನು ಈಗಲೇ ಹೋಗಿ ದರ್ಬೆಯ ಕಟ್ಟನ್ನು ತಂದು ನೆಲದ ಮೇಲೆ ಹರಡು. ನನ್ನ ಆರ್ಯನು ಎಂದಿನವರೆಗೆ ನನ್ನ ವಿಷಯದಲ್ಲಿ ಪ್ರಸನ್ನನಾಗುವುದಿಲ್ಲವೋ, ನನ್ನ ಪ್ರಾರ್ಥನೆಯನ್ನು ನಡೆಸಿಕೊಡುವುದಿಲ್ಲವೋ ಅಂದಿನವರೆಗೂ ಇವನ ಮುಂದೆಯೇ ಪ್ರತ್ಯುಪವೇಶ ಮಾಡುತ್ತೇನೆ.
ಬಡ್ಡಿಯ ಆಸೆಗಾಗಿ ಹಣವನ್ನು ಕೊಟ್ಟು ಅಸಲನ್ನೇ ಕಳೆದುಕೊಂಡ ಬ್ರಾಹ್ಮಣನೊಬ್ಬನು ಯಾವ ರೀತಿಯಲ್ಲಿ ನಿರಾಹಾರ ನಿರಾಹಾರನಾಗಿ ಮುಖಕ್ಕೆ ಮುಸುಕು ಹಾಕಿಕೊಂಡು ಸಾಲಗಾರನ ಮನೆಯ ಬಾಗಿಲಿನಲ್ಲಿ ಮಲಗಿಬಿಡುವನೋ, ಅದೇ ರೀತಿಯಲ್ಲಿ ನಾನು ರಾಮನು ನನ್ನ ಜೊತೆ ಅಯೋಧ್ಯೆಗೆ ಬರುವವರೆಗೂ ಅಥವಾ ಬರಲೊಪ್ಪುವವರೆಗೂ ಈ ಪರ್ಣಕುಟೀರದ ಬಾಗಿಲಿನಲ್ಲಿ ದರ್ಭೆಯ ಮೇಲೆ ನಿರಾಹಾರನಾಗಿಯೇ ಮಲಗಿಬಿಡುತ್ತೇನೆ. ಆ ಸಂದರ್ಭದಲ್ಲಿ ರಾಮನಿಂದಲೂ ಆಜ್ಞೆಯನ್ನು ನಿರೀಕ್ಷಿಸಿ ರಾಮನ ಮುಖವನ್ನೇ ನೋಡುತ್ತಾ ನಿಂತಿದ್ದ ಸುಮಂತ್ರನನ್ನು ನೋಡಿ ಭರತನು ಮನಸ್ಸಿಗೆ ಮತ್ತಷ್ಟು ಖೇದವನ್ನು ತಂದುಕೊಂಡು ತಾನೇ ಹೋಗಿ ದರ್ಭೆಯ ಕಟ್ಟನ್ನು ತೆಗೆದುಕೊಂಡು ಬಂದು ಪರ್ಣಕುಟೀರದ ಬಾಗಿಲಿನಲ್ಲಿ ಹಾಸಿ ಅದರ ಮೇಲೆ ಮಲಗಿಬಿಟ್ಟನು. ಕಾರ್ಯ ಸಾಧನೆಯಾಗುವವರೆಗೂ ಕಾರ್ಯ ಸಾಧನೆಯಾಗುವವರೆಗೂ ಮೇಲೇಳುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ದರ್ಭೆಯ ಆಸ್ತರಣದ ಮೇಲೆ ಮಲಗಿದ್ದ ಭರತನಿಗೆ ಮಹಾ ತೇಜಸ್ವಿಯಾದ ರಾಜ ಋಷಿ ಸತ್ತವನಾದ ರಾಮನು ಹೇಳಿದನು, ಮಗು ಭರತ, ನಾನು ನಿನ್ನ ವಿಷಯದಲ್ಲಿ ಯಾವ ಅಪರಾಧವನ್ನು ಮಾಡಿರುವ ಕಾರಣಕ್ಕೆ ನೀನಿಂದು ಈ ವ್ರತವನ್ನು ಕೈಗೊಂಡಿರುವೆ? ತನಗೆ ಅಪಕಾರ ಮಾಡಿದವರ ಮನೆಯ ಬಾಗಿಲ ಮುಂದೆ ದರ್ಭಾಸ್ತರಣದಲ್ಲಿ ಒಂದೇ ಮಗ್ಗುಲಾಗಿ ಮಲಗಿ ತನ್ನ ಕಾರ್ಯಸಾಧನೆಯನ್ನು ಮಾಡಿಕೊಳ್ಳಬೇಕಾದುದು ವಿಹಿತವಾಗಿದೆ. ಏಕೆಂದರೆ ಅಪಕಾರಿಗೆ ಅಪಕಾರವನ್ನು, ಮೋಸಕ್ಕೆ ಮೋಸವನ್ನು ಮಾಡುವುದು ಬ್ರಾಹ್ಮಣನ ಧರ್ಮವಲ್ಲವಾದ್ದರಿಂದ ತನಗೆ ಮಾಡಿದ ಅನ್ಯಾಯವನ್ನು ಸರಿಪಡಿಸಿಕೊಳ್ಳಲು ಯೋಗ್ಯ ಸಮಯದಲ್ಲಿ ಬ್ರಾಹ್ಮಣನಾದವನು ಪ್ರತ್ಯುಪವೇಶವನ್ನು ಕೈಗೊಳ್ಳಬಹುದೆಂಬುದು ವಿಧಿಸಮ್ಮತವಾಗಿದೆ. ಆದರೆ ಪಟ್ಟಾಭಿಷಿಕ್ತರಾದ ರಾಜರಿಗೆ ಈ ವಿಧಿಯು ಯುಕ್ತವಾಗಿಲ್ಲ. ಅಂದರೆ ಇಲ್ಲಿ ವರ್ಣಾಶ್ರಮ ಧರ್ಮಗಳ ಆಧಾರದ ಮೇಲೆ ಹೊರಟರೆ ಬ್ರಾಹ್ಮಣನಾದವನು ತನಗೆ ಯಾರೋ ಮೋಸ ಮಾಡಿದರೆಂದು ಕತ್ತಿ ಹಿಡಿದು ಅವರೊಡನೆ ಹೋರಾಡಲು ಸಾಧ್ಯವಿಲ್ಲ, ಅಥವಾ ಅವರಿಗೆ ಧನದ ಮೂಲಕ ಮೋಸ ವಂಚನೆಯ ಚಿಂತನೆಯನ್ನು ಮಾಡುವುದು ಸಾಧ್ಯವಿಲ್ಲ. ಈ ಕಾರಣದಿಂದಾಗಿ ಬ್ರಾಹ್ಮಣನಾದವನು ದರ್ಭಾಸ್ತರಣದ ಮೇಲೆ ಮಲಗಿ ಸಾತ್ವಿಕವಾದ ರೀತಿಯಲ್ಲಿ ನಿರಶನ ವ್ರತ ಕೈಗೊಂಡು ಆತನ ಮೇಲೆ ಒತ್ತಡ ಹೇರಬಹುದು. ಅದೇ ಕ್ಷತ್ರಿಯನಾದವನು ಕತ್ತಿ ಹಿರಿದು ಹೆದರಿಸರಿಸಿ ತನ್ನ ಕೆಲಸ ಮಾಡಿಸಿಕೊಳ್ಳಬಹುದು. ಅದೇ ರೀತಿ ವೈಶ್ಯನಾದವನು ಧನದ ಆಸೆಯನ್ನು ತೋರಿಸಿಯೋ ಅಥವಾ ಧನಾಪಹಾರದ ಬೆದರಿಕೆಯನ್ನೊಡ್ಡಿಯೋ ತನ್ನ ಕೆಲಸವನ್ನು ಮಾಡಿಸಿಕೊಳ್ಳಬಹುದು. ಇದು ಅವರುಗಳಿಗೆ ಅವಕಾಶವಿರುತ್ತದೆ. ಪಟ್ಟಾಭಿಷಿಕ್ತರಾದ ರಾಜರು ಪ್ರತ್ಯುಪವೇಶವನ್ನು ಕೈಗೊಳ್ಳಬಾರದು. ಪುರುಷ ಸಿಂಹನೇ, ಎದ್ದೇಳು ಏಳು. ದಾರುಣವಾದ, ಕಠಿಣವಾದ, ವಿಧಿಹೀನವಾದ ಮತ್ತು ನಿಷಿದ್ಧವಾದ ಈ ಪ್ರತ್ಯುಪವೇಶ ವ್ರತವನ್ನು ಬಿಟ್ಟು ಈ ಕ್ಷಣದಲ್ಲಿಯೇ ನೀನು ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣ ಮಾಡು. ರಾಮನು ಹೀಗೆ ಹೇಳಿದರೂ ಭರತನು ಅವನ ಮಾತನ್ನು ಕೇಳಿಯೂ ಕೇಳದವನಂತೆ ಕುಳಿತಿದ್ದ ಜಾಗದಿಂದಲೇ ಸುತ್ತಲೂ ಇಂದಲೇ ಸುತ್ತಲೂ ನೋಡಿ ಪಟ್ಟಣಿಗರನ್ನು ಸಂಬೋಧಿಸಿ ಹೇಳಿದನು, ಪಟ್ಟಣಿಗರೇ, ನೀವೇಕೆ ಸುಮ್ಮನೆ ಪ್ರೇಕ್ಷಕರಾಗಿ ನಿಂತಿರುವಿರಿ? ಅಯೋಧ್ಯೆಗೆ ಬಂದೇ ತೀರಬೇಕೆಂದು ಒಕ್ಕೊರಲಿನಿಂದ ಆರ್ಯನಿಗೆ ಶಾಸನವನ್ನು ಮಾಡುವುದಿಲ್ಲಬೇಕೆ?
ಭರತನು ಹೀಗೆ ಪ್ರಶ್ನಿಸಲಾಗಿ ಅಯೋಧ್ಯ ಪುರವಾಸಿಗಳು ಏಕಕಂಠದಿಂದ ಹೇಳಿದರು, ಭರತ, ರಾಮನಾರು, ಅವನ ಸಹಜ ಗುಣಗಳೇನು ಎಂಬುದೆಲ್ಲವನ್ನು ನಾವು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿರುತ್ತೇವೆ. ರಾಘವನು ಯಾವ ಮಾತನ್ನೇ ಹೇಳಿದರೂ ಸ್ಪಷ್ಟವಾಗಿ ಸಮೀಚೀನವಾಗಿ ಹೇಳುತ್ತಾನೆ. ಮಹಾಭಾಗನಾದ ರಾಮನಾದರೂ ತಂದೆಯ ಆಜ್ಞೆಯನ್ನು ಪರಿಪಾಲನೆ ಮಾಡುವುದರಲ್ಲಿಯೇ ಬದ್ಧ ಕಂಕಣನಾಗಿ ನಿಂತಿದ್ದಾನೆ. ಇದು ಸಾಧುವಾಗಿಯೇ ಇದೆ. ಈ ಕಾರಣದಿಂದಲೇ ನಾವು ಅವನನ್ನು ಅಯೋಧ್ಯೆಗೆ ಒಡನೆಯೇ ಹಿಂದಿರುಗುವಂತೆ ಹೇಳಲು ಅಸಮರ್ಥರಾಗಿದ್ದೇವೆ. ಪ್ರಜೆಗಳು ಹೇಳಿದ ಆ ಮಾತುಗಳನ್ನು ಕೇಳಿ ಶ್ರೀರಾಮನು ಭರತನಿಗೆ ಹೇಳಿದನು, ಭರತ, ಧರ್ಮೈಕ ದೃಷ್ಟಿಯುಳ್ಳ ಸುಹೃದರ ಈ ಮಾತುಗಳನ್ನು ಮನಸ್ಸಿಗೆ ತಂದುಕೋ. ಪುರಜನರು ಹೇಳಿದ ಮಾತುಗಳು ಮತ್ತು ನಾನು ಹೇಳಿದ ಮಾತುಗಳು ಇವೆರಡನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಸೂಕ್ತ ಸೂಕ್ತತೆಗಳನ್ನು ನೀನೇ ನಿಶ್ಚಯಿಸು. ನಾನು ಹೇಳಿರುವುದು ಸೂಕ್ತವಾಗಿದೆ ಎಂಬ ಜ್ಞಾನವು ವಾಗಿಯೂ ಉಂಟಾಗುವುದು. ದರ್ಬೆಯ ಆಸ್ತರಣದಿಂದ ಮೇಲೆದ್ದು ಕ್ಷತ್ರಿಯನಿಗೆ ಅನುಚಿತವಾದ ಪ್ರತ್ಯುಪವೇಶನ ಕಾರ್ಯಕ್ಕೆ ಉದ್ಯುಕ್ತನಾದುದಕ್ಕಾಗಿ ಪ್ರಾಯಶ್ಚಿತ್ತಾರ್ಥವಾಗಿ ಜಲಸ್ಪರ್ಶ ಮಾಡು, ಅಂದರೆ ಆಚಮನ ಮಾಡು, ಮತ್ತು ನನ್ನನ್ನು ಸ್ಪರ್ಶಿಸು, ಅಂದರೆ ನನಗೂ ನಮಸ್ಕರಿಸು ಎಂದು. ರಾಮನು ಹೀಗೆಂದು ಹೇಳಲು ಭರತನು ದರ್ಭ ಭರತನು ದರ್ಭಾಸ್ತರಣದಿಂದ ಮೇಲೆದ್ದು ಶುದ್ಧಾಚಮನ ಮಾಡಿ ರಾಮನನ್ನು ಸ್ಪರ್ಶಿಸಿ, ಅಂದರೆ ರಾಮನಿಗೆ ನಮಸ್ಕರಿಸಿ ಹೇಳಿದನು, ವಿದ್ವದ್ವರೇಣ್ಯರೇ, ಮಂತ್ರಿ ಸತ್ತಮರೇ ಮತ್ತು ಪ್ರಜೆಗಳೇ, ನಾನೀಗ ಹೇಳದಿರುವ ಮಾತುಗಳನ್ನು ಆಲಿಸಿ ಕೇಳಿರಿ. ನಾನೆಂದು ರಾಜ್ಯಕ್ಕಾಗಿ ನಮ್ಮ ತಂದೆಯನ್ನು ಯಾಚಿಸಿದವನಲ್ಲ. ನನಗೆ ಹೇಗ ನನಗೆ ಹೇಗಾದರೂ ಮಾಡಿ ರಾಜ್ಯವನ್ನು ಕೊಡಿಸುವಂತೆ ನಮ್ಮ ತಾಯಿಗೆ ಆಜ್ಞೆಯನ್ನು ಮಾಡಿದವನಲ್ಲ. ಇದೇ ರೀತಿಯಲ್ಲಿ ಪರಮ ಧಾರ್ಮಿಕನಾದ ರಾಮನನ್ನು ಅರಣ್ಯಕ್ಕೆ ಹೋಗಲು ಅನುಮತಿಸಿದವನು ನಾನಲ್ಲ. ಈ ವಿಷಯದಲ್ಲಿ ನಾನು ನಿರಪರಾಧಿಯು. ನನಗೆ ಈ ವಿಷಯಗಳೊಂದು ತಿಳಿಯದು. ಒಂದು ವೇಳೆ ತಂದೆಯ ಆಜ್ಞೆಯನ್ನು ನಡೆಸಲೇಬೇಕೆನ್ನುವುದಾದರೆ ನಾನೇ ದಂಡಕಾರಣ್ಯದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ವಾಸ ಮಾಡಿಕೊಂಡಿರುತ್ತೇನೆ. ನನ್ನ ಪ್ರತಿನಿಧಿಯಾಗಿ ರಾಮನು ಅಯೋಧ್ಯೆಯನ್ನು ಪರಿಪಾಲನೆ ಮಾಡಲಿ. ಅಂದರೆ ಇಲ್ಲಿ ಅದಲಿ ಬದಲಿಯಾಗಿ ದಶರಥನು ಹೇಳಿದ ಮಾತನ್ನು ನಡೆಸುವ ಸಲುವಾಗಿ ಭರತನು ವನವಾಸ ಮಾಡುವುದು, ಶ್ರೀರಾಮನು ಅಯೋಧ್ಯೆಯನ್ನು ಸ್ವೀಕರಿಸುವುದು. ಭರತನು ವನವಾಸ ಮಾಡುವುದು, ಶ್ರೀರಾಮನು ಅಯೋಧ್ಯೆಯನ್ನು ಸ್ವೀಕರಿಸುವುದು. ಭರತನು ಪುನಃ ಹಿಂದಿನಂತೆಯೇ ಹಠ ಹಿಡಿಯುವನೆಂದು ರಾಮನು ಭಾವಿಸಿರಲಿಲ್ಲ. ಭರತನ ಮಾತುಗಳನ್ನು ಕೇಳಿ ರಾಮನಿಗೆ ವಿಸ್ಮಯವೇ ಉಂಟಾಯಿತು. ಧರ್ಮಾತ್ಮನಾದ ಧರ್ಮಾತ್ಮನಾದ ಶ್ರೀರಾಮನು ಭರತನ ಮಾತನ್ನು ಕೇಳಿ ವಿಸ್ಮಿತನಾಗಿ ಪುರಜನರನ್ನು ದಿಟ್ಟಿಸಿ ನೋಡುತ್ತಾ ಶಪಥ ರೂಪವಾದ ಕಟ್ಟುನಿಟ್ಟಾದ ಈ ಮಾತನ್ನು ಹೇಳಿದನು. ವಿಕ್ರೀತಮಾಹಿತಂ ಕ್ರೀತಂ ಯತ್ಪಿತ್ರ ಜೀವಿತ ಮಮ ನ ತಲ್ಲೋಪಯಿತುಂ ಶಕ್ಯಂ ಮಾಯಾ ವಾ ಭರತೇನ ವಾ. ನಮ್ಮ ತಂದೆಯು ಜೀವಿಸಿದ್ದಾಗ ಮಾಡಿದ್ದಾಗಲಿ ನಿಕ್ಷೇಪವನ್ನಾಗಲಿ ಲೋಪಗೊಳಿಸಲು ನನ್ನಿಂದಾಗಲಿ ಭರತನಿಂದಾಗಲಿ ಸಾಧ್ಯವೇ ಇಲ್ಲ.
ಉಪಾಧಿರ್ನ ಮಯಾ ಕಾರ್ಯೋ ವನವಾಸೆ ಜುಗುಪ್ಸಿತಃ ಯುಕ್ತ ಮುಕ್ತಂಚ ಕೈಕೇಯ್ಯ ಪಿತ್ರಾಮೇ ಸುಕೃತಂ ಕೃತಂ. ತಂದೆಯ ಮಾತನ್ನು ಹೇಗಾದರೂ ಮಾಡಿ ಸತ್ಯವನ್ನಾಗಿ ಸತ್ಯವನ್ನಾಗಿ ಮಾಡಲು ನನ್ನ ಬದಲು ನೀನು ವನವಾಸ ಮಾಡಬೇಕಾದರೆ ಅದಕ್ಕೆ ಮೂಲತಃ ನಾನು ಅಶಕ್ತನಾಗಿರಬೇಕು. ನಾನೇನು ಅಶಕ್ತನಲ್ಲ. ಹೀನಕಲ್ಪವೆಂದು ಪರಿಗಣಿಸಲ್ಪಟ್ಟಿರುವುದನ್ನು ನಾನು ಎಂದಿಗೂ ಮಾಡಲಾರೆನು. ಅಂದರೆ ನಾನು ಮಾಡಬೇಕಾದುದನ್ನು ಪ್ರತಿನಿಧಿಯ ಮೂಲಕ ಮಾಡಿಸಲಾರೆನು ಮಾಡಿಸಲಾರೆನು. ಬಹಳಷ್ಟು ಸಮಯ ವಾಸ್ತವದಲ್ಲಿ ನಾವು ಪೂಜೆ ಜಪಗಳನ್ನು ಮಾಡಬೇಕಾಗಿರುತ್ತದೆ. ಆದರೆ ನಮಗೆ ಕೂತು ಮಾಡುವಷ್ಟು ಸಮಯವೇ ಇರುವುದಿಲ್ಲ. ಮೊದಲಿಗೆ ಇದ್ದರೂ ಕೂಡ ಮೈಯಲ್ಲಿ ಶಕ್ತಿ ಸಾಲುವುದಿಲ್ಲ. ಆದ್ದರಿಂದ ಯಾರಿಗೋ ಹಣ ಕೊಟ್ಟು, ಹಾ ನೀವು ನಮ್ಮ ಹೆಸರಿನಲ್ಲಿ ಜಪ ಮಾಡಿಬಿಡಿ, ನೀವು ನಮ್ಮ ಹೆಸರಿನಲ್ಲಿ, ಹೀಗೆ ಯಾರಿಗೋ ಹಣ ಕೊಟ್ಟು ಮಾಡಿಸಬೇಕಾದರೆ ಒಂದು ವ್ಯಕ್ತಿ ಶಕ್ತಿಹೀನನಾಗಿರಬೇಕು, ಆತನ ಕೈಯಲ್ಲಿ ಮಾಡುವುದು ಸಾಧ್ಯವೇ ಇಲ್ಲ ಎನ್ನುವಂತಿರಬೇಕು. ಹಾಗಿಲ್ಲದೆ ಒಂದು ವೇಳೆ ಮಾಡುವುದು ಸಾಧ್ಯವಿದ್ದರೆ ಕೇವಲ ನನ್ನಲ್ಲಿ ಹಣವಿದೆ ಎಂಬ ಕಾರಣದಿಂದಾಗಿ ಹಣ ಕೊಟ್ಟು ಮಾಡಿಸಬಹುದು ಎನ್ನುವುದಾದರೆ ಇಂದಾಗಿ ಹಣ ಕೊಟ್ಟು ಮಾಡಿಸಬಹುದು ಎನ್ನುವುದಾದರೆ ಅದರಿಂದ ನಮಗೆ ಯಾವ ಲಾಭವು ಲಭಿಸಲು ಸಾಧ್ಯ? ಅದೆಷ್ಟೋ ಜನರು ಮಂತ್ರ ಜಪಗಳನ್ನು ಬ್ರಾಹ್ಮಣನಾದವನಿಗೆ ಹಣ ಕೊಟ್ಟು ಮಾಡಿಸಿಬಿಡುತ್ತಾರೆ. ಆದರೆ ಯಾರು ಮಂತ್ರ ಜಪವನ್ನು ಮಾಡುತ್ತಾನೆಯೋ ಆತನಿಗೆ ಅದರ ಲಾಭ ಸಿದ್ಧಿಸುವುದೇ ಹೊರತು ಹಣ ಕೊಟ್ಟವನಿಗೆ ಅದರಿಂದ ಏನೂ ಸಿದ್ಧಿಸುವುದಿಲ್ಲ. ಏಕೆಂದರೆ ವಾಸ್ತವದಲ್ಲಿ ಯಾವ ಹಣವೂ ಕೂಡ ನಮ್ಮದಲ್ಲವಲ್ಲ. ಭಗವಂತನು ಈ ಭೂಮಿಯಲ್ಲಿ ಜನ್ಮ ತಾಳಿದಾಗ ನಮ್ಮ ಜೀವನ ನಿರ್ವಹಣೆಗೆ ಒಂದಷ್ಟು ಹಣ, ಆಸ್ತಿ, ಸಂಪತ್ತು ಎಂದು ನಮ್ಮದೆನ್ನುವಂತೆ ಇಟ್ಟಿರುತ್ತಾನೆ. ಅದನ್ನು ಯಾವಾದರೂ ಭಗವಂತ ಕಿತ್ತುಕೊಳ್ಳಬಹುದು. ಅಂತೆಯೇ ನಮ್ಮ ಮರಣಾನಂತರ ಅದು ಯಾರದ್ದೋ ಆಗಿ ಹೋಗುತ್ತದೆ. ಭಾರತದಲ್ಲಿಯೂ ಬರುವಂತೆ ಹಿಂದೆ ಯಾರದ್ದೋ ಆಗಿದ್ದು ಇಂದು ನಮ್ಮದಾಗಿರುತ್ತದೆ, ಮುಂದೆ ಅದು ಬೇರೆ ಯಾರದ್ದೋ ಆಗಿ ಹೋಗುತ್ತದೆ. ಅಂತಹ ಹಣವನ್ನು ಕೊಟ್ಟು ನಮ್ಮ ಕಾರ್ಯವನ್ನು ಮಾಡಿಸಿಕೊಳ್ಳ ಮಾಡಿಸಿಕೊಳ್ಳುತ್ತೇನೆ ಎಂಬ ಭ್ರಮೆಯಲ್ಲಿ ಬೀಳುವುದು ಎಷ್ಟರ ಮಟ್ಟಿಗೆ ಸರಿ? ಕೈಕೇಯಿಯು ಹೇಳಿರುವುದು ಸಾಧುವಾಗಿಯೇ ಇದೆ. ತಂದೆಯ ಆಚರಣೆಯು ಧರ್ಮಸಮ್ಮತವಾಗಿಯೇ ಇದೆ. ಏಕೆಂದರೆ ಕೈಕೇಯಿ ಹಿಂದೆ ದಶರಥನೇ ಕೊಟ್ಟಿರುವ ವರವನ್ನೇ ತಾನೇ ಕೇಳಿರುವುದು, ಅದರಲ್ಲಿ ತಪ್ಪೇನಿದೆ? ಆ ವರವನ್ನು ಆಕೆ ತನ್ನಿಚ್ಛೆಯಂತೆ ಕೇಳಬಹುದು. ಅದನ್ನೇ ದಶರಥನು ಕೂಡ ದಯಪಾಲಿಸಿರುವುದು. ಆದ್ದರಿಂದ ದಶರಥನ ಕಾರ್ಯವು ಧರ್ಮಸಮ್ಮತವಾಗಿಯೇ ಇದೆ. ಅದರಂತೆ ನಡೆಯದಿದ್ದರೆ, ಅಂದರೆ ಯಾವ ವರವನ್ನು ಕೈಕೇಯಿ ಕೇಳಿದ್ದಳೋ, ಯಾವ ವರವನ್ನು ದಶರಥನು ದಯಪಾಲಿಸಿದನೋ ಅದನ್ನು ಯಥಾವತ್ತಾಗಿ ಆಚರಿಸದೆ ಹೋದರೆ ನಾವಿಬ್ಬರು ರಾಮ ಸುಳ್ಳುಗಾರನನ್ನಾಗಿ ಮಾಡಿದಂತಾಗುತ್ತದೆ. ಭರತನ ವಿಷಯವು ನನಗೆ ಸಂಪೂರ್ಣವಾಗಿ ತಿಳಿದಿರುವುದು.
ಇವನು ಕ್ಷಮಾಶೀಲನು, ಗುರು ಜನರನ್ನು ಆದರದಿಂದ ಸ್ವಾಗತಿಸಿ ಸತ್ಕರಿಸುವ ಸೌಶೀಲ್ಯವುಳ್ಳವನು. ಸತ್ಯಸಂಧನಾದ ಮಹಾತ್ಮನಾದ ಭರತನಲ್ಲಿ ರಾಜ್ಯವಾಳಲು ಬೇಕಾಗಿರುವ ಸಕಲ ಕಲ್ಯಾಣ ಗುಣಗಳು ಗುಣಗಳು ಇರುವವು. ಮೇಲಾಗಿ ನಾನು ಈ ರಾಜ್ಯದ ಭಾರವನ್ನು ಎಂದೆಂದಿಗೂ ಇವನ ಮೇಲೆಯೇ ಬಿಟ್ಟಿರುವುದೂ ಇಲ್ಲ. ಪ್ರತಿಜ್ಞಾತವಾದ ಅರಣ್ಯವಾಸವು ಮುಗಿದ ನಂತರ ಅಯೋಧ್ಯೆಗೆ ಪುನರಾಗಮಿಸಿ ಧರ್ಮಶೀಲನಾದ ತಮ್ಮನೊಡನೆ ಸೇರಿಕೊಂಡು ಈ ಭೂಮಿಗೆ ಉತ್ತಮನಾದ ಒಡೆಯನು ನಾನೇ ಆಗುತ್ತೇನೆ. ಬಳಿಕ ಶ್ರೀರಾಮನು ಭರತನಿಗೆ ಹೇಳುತ್ತಾನೆ, ಕೈಕೇಯಿಯು ರಾಜನನ್ನು ಎರಡು ವರಗಳನ್ನು ಕೊಡುವಂತೆ ಕೇಳಿದಳು. ಅವನು ಕೈಕೇಯಿಗಿತ್ತ ವರಗಳಲ್ಲಿ ನನ್ನ ಸಂಬಂಧವಾದ ವರದ ನಿಬಂಧನೆಯನ್ನು ನಾನು ಪರಿಪಾಲಿಸುತ್ತಲೇ ಇದ್ದೇನೆ. ನಿನ್ನ ಸಂಬಂಧವಾಗಿ ಕೈಕೇಯಿಗೆ ಎತ್ತಿರುವ ರಾಜನ ಮಾತುಗಳನ್ನು ನೀನು ಪರವನ್ನು ವಹಿಸಿ ನಮ್ಮ ತಂದೆಯನ್ನು ಸುಳ್ಳು ಹೇಳುವುದರಿಂದ ಉಂಟಾಗಬಹುದಾದ ಪಾಪದಿಂದ ಪಾರು ಮಾಡು. ಸಾಮಾನ್ಯವಾಗಿ ಅಧಿಕಾರವೆಂದರೆ ನಮ್ಮ ಕಣ್ಣಿಗೆ ಕಾಣುವುದು ಅದರೊಂದಿಗೆ ಬರುವಂತಹ ವೈಭೋಗವನ್ನು ಕುರಿತಾಗಿಯೇ. ಆದರೆ ಅಧಿಕಾರವೆಂದರೆ ವೈಭೋಗವಲ್ಲ. ವೈಭೋಗವು ತತ್ ಪರಿಣಾಮವಾಗಿರುತ್ತದೆ, ವೈಭೋಗವಲ್ಲ. ವೈಭೋಗವು ತತ್ ಪರಿಣಾಮವಾಗಿರುತ್ತದೆ, ಅದಕ್ಕೆ ಪೂರಕವಾಗಿರುತ್ತದೆ ಅಷ್ಟೇ. ಮೂಲತಃ ಅಧಿಕಾರವೆಂಬುದು ಕರ್ತವ್ಯ ನಿರ್ವಹಣೆಯಾಗಿರುತ್ತದೆ. ಅದೊಂದು ರೀತಿಯಲ್ಲಿ ಕರ್ತವ್ಯ ಭಾರವಾಗಿರುತ್ತದೆ. ಆ ಭಾರವನ್ನು ನಿರ್ವಹಿಸಲೇಬೇಕು. ಹೇಗೆ ಶ್ರೀರಾಮನು ವನವಾಸವೆಂಬ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿರುವನೋ ಅದೇ ರೀತಿಯಾಗಿ ಭರತನು ಕೂಡ ರಾಜನಾಗಿ ಪ್ರಜೆಗಳನ್ನು ನಿರ್ವಹಣೆ ಮಾಡಬೇಕೆಂಬ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕೇ ಹೊರತು ಅಧಿಕಾರ ಪದವಿಗಳನ್ನು ಜವಾಬ್ದಾರಿ ಕರ್ತವ್ಯವೆಂದರಿತು ನಡೆಸಿಕೊಂಡು ನಡೆಸುತ್ತಾ ಹೋದರೆ ಆ ವ್ಯಕ್ತಿ ಚರಿತ್ರಾರ್ಹನಾಗುತ್ತಾನೆ. ಚರಿತ್ರೆಯಲ್ಲಿ ಕೋಟ್ಯಾಂತರ ಮಹಾರಾಜರು ಆ ರಾಜಪದವಿಯಲ್ಲಿರುವ ವೈಭೋಗಗಳನ್ನಷ್ಟೇ ಅನುಭವಿಸಿ ಹೊರಟು ಹೋದರು. ಯಾರು ತಾನೇ ಅವುಗಳನ್ನು ನೆನಪಿಟ್ಟುಕೊಳ್ಳುತ್ತಾರೆ? ಕೈಕೇಯಿಯು ರಾಜನನ್ನು ಎರಡು ವರಗಳನ್ನು ಕೊಡುವಂತೆ ಕೇಳಿರುವ ಕಾರಣ ಕೈಕೇಯಿಗೆ ರಾಜನಿತ್ತಿರುವ ಮಾತಿನಂತೆ ನಾನು ಕೈಕೇಯಿಗೆ ರಾಜನಿತ್ತಿರುವ ಮಾತಿನಂತೆ ನಾನು ವನವಾಸವನ್ನು, ನೀನು ರಾಜಧರ್ಮವನ್ನು ಅಂದರೆ ರಾಜಧರ್ಮವನ್ನು ಅನುಸರಿಸಿ ಆ ಜವಾಬ್ದಾರಿಯನ್ನು ನಿರ್ವಹಿಸು ಎಂದು ಶ್ರೀರಾಮನು ಹೇಳುತ್ತಿರುವನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ನೂರ ಹನ್ನೊಂದನೆಯ ಸರ್ಗವು. ನಮಸ್ತೆ ಶಾರದೇನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ.